ಎಲ್ರಿಗೂ ನಮಸ್ತೆ. ಇದು ಒಂದು ಕೆ ಜಿ ಮೀನಿದೆ, ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ. ಈ ಉಪ್ಪಿನ ನೀರಲ್ಲೇ ನೆನೆಸಿ ತೊಳೆದು ತೆಗೆದು ನೀರು ಇಳಿಯೋದಕ್ಕೆ ತೆಕ್ಕೊಂಡಿದ್ದೀನಿ. ಇವಾಗ ಇದು ಮಸಾಲೆನೇ ಇಲ್ದೇ ತುಂಬ ಟೇಸ್ಟಿ ಸಾಂಬಾರೊಂದು ಮಾಡೋಣ. ಇವಾಗ ಮೀನು ಸಾರು. ಇದು ಮೀನು ತುಂಬ ಟೇಸ್ಟಿ ಮೀನಿದು, ಕಾಟ್ಲ ಮೀನಿದು. ಇದಕ್ಕಿಲ್ಲಿ ಸ್ವಲ್ಪ ಕೊತ್ತಂಬರಿ, ಬೆಳ್ಳುಳ್ಳಿ ಇದೆ, ಇಲ್ಲಿ ಸ್ವಲ್ಪ ತೆಂಗಿನಕಾಯಿ ಇದೆ, ಸ್ವಲ್ಪ ಶುಂಠಿ ಹಾಕ್ಕೊಂಬಿಟ್ಟು ಇದಕ್ಕೇ ಖಾರದ ಪುಡಿ, ಕೊತ್ತಂಬರಿ ಪುಡಿನೂ ಹಾಕ್ಕೊಂಡು ರುಬ್ಬೋದು. ನಯಸ್ಸಿರೋದ್ರಿಂದ ನಾನು ಹಾಗೇ ಒಗ್ಗರಣೆಗೆ ಹಾಕ್ತೀನಿ. ಇದು ಸ್ವಲ್ಪ ಜಾರಿಗೆ ಹಾಕ್ಕೊಂಬಿಟ್ಟು ನಯಸ್ಸಾಗೆ ಇದನ್ನು ರುಬ್ಕೊಂಬಿಡೋಣ. ನಾವು ನಯಸ್ಸಾಗೇ ರುಬ್ಬಿದ್ದೀನಿ. ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಇದಕ್ಕಿಂತ ಕಡಿಮೆ ಬೇಕಾದ್ರೂ ಹಾಕ್ಕೋಬೋದು, ಜಾಸ್ತಿನೂ ಬೇಕಾದ್ರೆ ಹಾಕ್ಕೋಬೋದು. ಸ್ಟಿಲ್ ಹಾಕಿದ್ದೀನಿ. ಎಣ್ಣೆ ಕಾಯಲಿ ನಮಗೆ. ಎಣ್ಣೆ ಕಾದಿದೆ. ಅರ್ಧ ಸ್ಪೂನ್ ಸಾಸಿವೆ ಹಾಕಿದ್ದೀನಿ. ಇಲ್ಲಿ ಕಾಲು ಸ್ಪೂನು ಮೆಂತ್ಯ ಮೆಂತ್ಯ ಸಾಸಿವೆ ಅರ್ಧ ಸಿಡಿದಾದ್ಮೇಲೆ ಹಾಕೋಣ, ಬೇಗನೆ ಇದಾಗುತ್ತೆ. ಇವಾಗ ಮೆಂತ್ಯನೂ ಹಾಕಿದ್ದೀನಿ, ಅದನ್ನು ನಾನು ಮೆಂತಿದ್ದೀನಿ. ಈಗ ದೊಡ್ಡದೊಂದು ಈರುಳ್ಳಿ, ಇನ್ನೂ ಒಂದು ಬೇಕಾದರೆ ಹಾಕ್ಕೋಬೋದು. ನಾನು ಒಂದೇ ಈರುಳ್ಳಿ ಹಾಕಿದ್ದೀನಿ. ಇವಾಗ ಮೆಂತ್ಯ ಸಾಸಿವೆ ಎಲ್ಲ ಚೆನ್ನಾಗೆ ಸಿಡ್ದಿದೆ. ಇವಾಗ ಈರುಳ್ಳಿ ಹಾಕ್ಬಿಡೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡೋಣ. ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಕಲರ್ ಚೇಂಜ್ ಆಗೋವರೆಗೆ ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮಲ್ಲಿ ನಾವೇನು ರುಬ್ಬಿಟ್ಕೊಂಡಿದ್ವೋ ಮಸಾಲೆ ಹಾಕೋಣ. ಹಾಕಿಬಿಟ್ಟು ಇದನ್ನು ನಾವು ಸ್ವಲ್ಪ ಫ್ರೈ ಮಾಡೋಣ. ಹಸಿದೆ ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು. ಈ ಮೀನು ಸಾಂಬಾರಿಗೆ ಕೊತ್ತಂಬರಿ ಸೊಪ್ಪು ಜಾಸ್ತಿ ಇದ್ದಷ್ಟೂ ಚೆನ್ನಾಗಾಗುತ್ತೆ. ಇದು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡೋಣ ಮಸಾಲೆ. ಇವಾಗ ಫ್ರೈ ಆಗ್ತಾಯಿದೆ. ಇದಕ್ಕೆ ಎರಡು ಹಸಿರು ಮೆಣಸಿನ್ಕಾಯಿ, ಇನ್ನೂ ಎರಡು ಹಾಕ್ಬೋದು. ಹಸಿರು ಮೆಣಸಿನ್ಕಾಯಿಂದ ಒಂಥರ ಟೇಸ್ಟ್ ಬಿಟ್ಕೊಳ್ಳುತ್ತೆ, ಇದರಲ್ಲಿ ತುಂಬ ಟೇಸ್ಟ್ ಆಗುತ್ತೆ. ಎರಡು ಹಸಿರು ಮೆಣಸಿನ್ಕಾಯಿ ಸೇರಿಸಿದ್ದೀನಿ. ಹಾಗೆಯೇ ಸ್ವಲ್ಪ ಅರಿಶಿನ ಹಾಕ್ಬಿಡೋಣ. ಹಾಕಿ ಎಲ್ಲ ಚೆನ್ನಾಗಿ ಫ್ರೈ ಹಾಕಿದೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ. ಹಾಗೆಯೇ ನಾನು ಎರಡು ಟೊಮೊಟೊ, ಚಿಕ್ಕದು ಎರಡು ಟೊಮೊಟೊ, ಇದಕ್ಕೆ ಬೇರೆ ಏನು ಹಾಕಿಲ್ಲ, ರುಬ್ಬಿಟ್ಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ. ಬೇಡ ರುಬ್ಬೋದು ಬೇಡ ಅಂದರೆ ಹಾಗೇ ಪೀಸ್ ಮಾಡಿ ಸಣ್ಣಗೆ ಪೀಸ್ ಮಾಡಿ ಹೆಚ್ಚಿದ್ರೂ ಚೆನ್ನಾಗಾಗುತ್ತೆ. ರುಬ್ಬಿದರೆ ನಮಗೆ ಗ್ರೇವಿ ತುಂಬ ತಿಕ್ಕಾಗಿ ಬರುತ್ತೆ. ಚೆನ್ನಾಗಿ ಫ್ರೈ ಮಾಡೋಣ ಇದನ್ನು. ಮೂರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಕುದ್ದಿದೆ. ಇವಾಗ ಒಂದು ಸ್ಪೂ ಎರಡು ಸ್ಪೂನು ಖಾರದ ಪುಡಿ ಹಾಕೋಣ. ಖಾರಕ್ಕೆ ತಕ್ಕಂಗೆ ಎರಡು ಸ್ಪೂನು ಖಾರದ ಪುಡಿ ಮತ್ತು ಇಲ್ಲಿ ಒಂದು ಸ್ಪೂನು ಕೊತ್ತಂಬರಿ ಪುಡಿ ಸೇರಿಸಿ ಸೇರಿಸಿ ಮತ್ತು ಇಲ್ಲಿ ಸ್ವಲ್ಪ ಕಾಳು ಮೆಣಸು ಪುಡಿ, ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಕಾಳು ಮೆಣಸು ಪುಡಿ ಹಾಕಿದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ.
ಎಲ್ಲ ಹಾಕಿದ್ದೀನಿ. ಉಪ್ಪನ್ನು ಇವಾಗಲೇ ಹಾಕ್ಬಿಡೋಣ. ಮೀನು ಉಪ್ಪಲ್ಲಿ ಉಪ್ಪಿನ ನೀರಲ್ಲೇ ನೆನೆಸಿದ್ದೆ, ಹಾಗಾಗಿ ನೋಡ್ಕೊಂಡು ಹಾಕಕ್ಕೆ ಬರುತ್ತೆ. ಅಷ್ಟು ಉಪ್ಪು ಹಾಕಿದ್ದೀನಿ. ಇವಾಗ ಹುಳಿ ರಸ ಹಾಕೋಣ. ಎರಡು ಟೊಮೊಟೊ ಹಾಕಿದ್ದೀನಿ, ಸ್ವಲ್ಪ ಹುಳಿ ರಸನ ಸೇರಿಸ್ಬಿಡೋಣ. ಇದೆಲ್ಲವೂ ಚೆನ್ನಾಗಿ ನಮಗೆ ಕುದೀಲಿ, ಒಂದೆರಡು ನಿಮಿಷ ಚೆನ್ನಾಗಿ ಕುದೀಲಿ. ಇವಾಗ ಮಸಾಲೆ ಎಲ್ಲ ಚೆನ್ನಾಗಿ, ಮಸಾಲೆ ಎಲ್ಲ ಶುಂಠಿ, ಬೆಳ್ಳುಳ್ಳಿ ಮತ್ತು ತೆಂಗಿನಕಾಯಿ ಹಾಕಿರೋದೆಲ್ಲ ಚೆನ್ನಾಗಿ ಕುದ್ದಿದೆ. ಇವಾಗ ಜಾರ್ ತೊಳೆದಿರೋ ನೀರನ್ನು ಹಾಕಿಬಿಟ್ಟು ಮತ್ತು ನಮಗೆ ಎಲ್ಲ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿಬಿಟ್ಟು ನಮಗೆ ನೀರು ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕ್ಕೊಂಬಿಡೋಣ. ಹಾಕ್ಕೊಂಡು ಮಿಕ್ಸ್ ಮಾಡಿ ಚೆನ್ನಾಗಿ ಎಂಟರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಬಿಡೋಣ. ಇವಾಗ ಚೆನ್ನಾಗಿ ಕುದ್ದಿದೆ. ಎಂಟರಿಂದ ಹತ್ತು ನಿಮಿಷ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಉಪ್ಪು, ಖಾರ, ಹುಳಿ ಎಲ್ಲ ತುಂಬ ಪರ್ಫೆಕ್ಟ್ ಆಗಿದೆ. ಇವಾಗ ಮೀನು ಹಾಕೋಣ. ಒಂದೊಂದೇ ಮೀನು ಹಾಕ್ಬಿಟ್ಟು, ಇದು ಮೀನೇ ಟೇಸ್ಟು ಸಾಂಬಾರು. ಇನ್ನು ಸ್ವಲ್ಪ ಅಗಲಂದೇ ಪಾತ್ರೆ ಇಡಬೇಕಾಗಿತ್ತು. ಇವಾಗ ಸ್ವಲ್ಪ ಮೀನು ಎಲ್ಲ ಕ್ಲೀನಾಗಿ ಸಾಂಬಾರು ಮುಳುಗೋ ಥರ. ಇವಾಗ ಸಾಕಿದು. ಮೀನು ಹಾಕಿದ ಮೇಲೆ ತುಂಬ ಕುದಿಸ್ಬಾರ್ದು, ಕಳಕ್ಕೊಂಬಿಡ್ತದೆ ಮೀನು. ಹಾಗಾಗಿ ಇಲ್ಲಿ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಎರಡರಿಂದ ಮೂರು ನಿಮಿಷ ಒಂದು ಕುದಿ ಬರೋವರೆಗೆ ಬಿಟ್ಬಿಡೋಣ. ಇವಾಗ ಎರಡು ಕುದಿ ಕುದ್ದಿದೆ, ಸ್ವಲ್ಪ ಮಿಕ್ಸ್ ಮಾಡೋಣ ಹೀಗೆ. ಸಾಕು, ಎರಡರಿಂದ ಮೂರು ಕುದಿ ಕುದ್ದಿದೆ. ಗ್ಯಾಸ್ ಆಫ್ ಮಾಡಿಬಿಡೋಣ. ಇವಾಗ ಬಿಸಿ ಬಿಸಿ ಮುದ್ದೆ ಜೊತೆಗೆ ಸರ್ವ್ ಮಾಡ್ಕೊಂಬಿಡೋಣ. ನಮ್ಮಲ್ಲಿ ಜೋಳ ಮುದ್ದೆ, ರಾಗಿ ಮುದ್ದೆ ಎರಡೂ ಮಾಡ್ತೀವಿ. ಹೆಚ್ಚು ಹೆಚ್ಚು ಜೋಳ ಮುದ್ದೆನೇ ಮಾಡೋದು. ಇದು ತುಂಬ ಚೆನ್ನಾಗಿ ರೆಡಿಯಾಗಿದೆ ಸಾಂಬಾರು. ಈ ಥರ ಟೇಸ್ಟು, ಇದು ಒಂಥರ ಅದ್ಭುತ ಟೇಸ್ಟ್. ಎಲ್ಲ ಥರ ಮಾಡೋದಕ್ಕಿಂತ ಈ ಥರ ತುಂಬ ಚೆನ್ನಾಗಿರುತ್ತೆ. ಇದು ಮೀನು ಕಳಕ್ಕೊಂಬಿಡುತ್ತೆ. ಸ್ವಲ್ಪ ಜಾಸ್ತಿ ಕುದಿಸ್ಬಾರ್ದು. ಸ್ಟೀಲ್ದು ಯಾವತ್ತು ಉಪಯೋಗಿಸ್ಬಾರ್ದು ಮೀನು ಸಾರಿಗೆ, ಸಿಲ್ವರ್ದು ಆಗ್ಬೇಕು. ಸಿಲ್ವರ್ದಾದರೆ ಜಾಸ್ತಿ ಹೀಟ್ ಹಿಡಿಯಲ್ಲ ಅದು. ಇವಾಗ ಪ್ಲೇಟಿಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಅದ್ಭುತ ಟೇಸ್ಟ್ ಇದು. ಇದಕ್ಕೆ ಮತ್ತೆ ಚಕ್ಕೆ, ಲವಂಗ ನಾವೇನು ಹಾಕಿಲ್ಲ, ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ತೆಂಗಿನಕಾಯಿ ಈ ಥರದ್ದನ್ನೇ ಉಪಯೋಗಿಸಿದ್ವಿ. ಇದು ಎಲ್ಲದಕ್ಕೂ ಅನ್ನಕ್ಕೆ, ನಮ್ಮಲ್ಲಿ ಜೋಳದ ಮುದ್ದೆ ಮತ್ತು ರೊಟ್ಟಿನೇ ಜಾಸ್ತಿ ಮಾಡೋದು, ಮೀನು ಸಾಂಬಾರಿಗೆ ಎಲ್ಲದಕ್ಕೂ. ಹಂಗಾಗಿ ಇಲ್ಲಿ ಈ ಥರ ಒಂದು ನಾವು ಮಸಾಲೆ ಹಾಕ್ತೆ ಮಾಡೋದು, ಇದು ಅದ್ಭುತ ಟೇಸ್ಟು. ಟೊಮೊಟೊ ಒಂದು ಮಾತ್ರ ನಾನು ಇದನ್ನು ಮಾಡಿ ಹಾಕಿದ್ದೀನಿ, ಗ್ರೈಂಡ್ ಮಾಡಿ. ಹಾಗೇ ಸಣ್ಣಕ್ಕೆ ಪೀಸ್ ಮಾಡಿಬಿಟ್ಟು ಎಣ್ಣೆಯಲ್ಲಿ ಬೇಯಿಸಿ ಹಾಕಿದರೆ ಇನ್ನೂ ಅದೂ ಚೆನ್ನಾಗಾಗುತ್ತೆ. ಅದೊಂದು ಬಿಟ್ಟರೆ ಇದು ತುಂಬ ಅದ್ಭುತ ಟೇಸ್ಟ್. ಅನ್ನಕ್ಕಂತೂ ಕಲ್ಸ್ಕೊಂಡು ತಿಂತಾಯಿದ್ದರೆ ಇದು ಇವತ್ತು ಮಾಡಿ ನಾಳೆ ಉಣ್ಣಕ್ಕೆ ತುಂಬ ಚೆನ್ನಾಗಿರುತ್ತೆ ಮೀನು ಸಾರು. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.